Hi, good morning, welcome back to Suma Rangaswamy YouTube channel. ಸಮಯ ಎರಡು ಮೂವತ್ತಾರು ಸಂಡೇ ಮಾರ್ನಿಂಗ್, ಎರಡು ಮೂವತ್ತಾರು ಸಂಡೇ ಮಾರ್ನಿಂಗ್. ನಾನು ನಮ್ಮಮ್ಮ ಎದ್ದು ಬಿಟ್ಟಿದ್ದೀವಿ ಆಲ್ರೆಡಿ. ಅವ್ರು ಆಲ್ರೆಡಿ ಅಡುಗೆ ಶುರು ಮಾಡ್ಬಿಟ್ಟಿದ್ದಾರೆ. ಏನು ಮಾಡ್ತಿದ್ಯಮ್ಮ?
ಚಟ್ನಿ ಮಾಡ್ತಾಯಿದ್ದೀನಿ.
ಎರಡು ಮೂವತ್ತಾರಕ್ಕೆ ಎದ್ದು ಚಟ್ನಿ ಮಾಡಬೇಕಾ?
ಹ್ಞೂ, ದೇವಸ್ಥಾನ ಹೋಗ್ತೀವಲ್ಲ, ಹೊರಗಡೆ ಹೋಗ್ತೀವಲ್ಲ, ಅದಕ್ಕೆ ತಿನ್ನೋಕ್ಕೆ ಚಟ್ನಿ ಮಾಡ್ತಾಯಿದ್ದೀನಿ.
ಏನಕ್ಕೆ? ಅಮ್ಮನೂ ಜಾನು ಅಮ್ಮನೂ ಸೊ ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ಹೋಗೋಣ, ಹೊರಗಡೆ ಹೋದಾಗ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಸುಮ್ಮನೆ ಹಾಳು ಮುಳು ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಬೇಡ, ಎಷ್ಟಾಗುತ್ತೋ ಅಷ್ಟು ಮನೆಯಿಂದನೇ ಮಾಡ್ಕೊಂಡು ಹೋಗಿ ತಿನ್ನೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಇಬ್ಬರೂ ಒಂದೊಂದು ಅಡುಗೆಗಳು ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಆಗಿತ್ತು. ಬಟ್ ಅಮ್ಮನೇನೆ ಬೇಡ, ಅವ್ರ ಮನೆಯಲ್ಲಿ ಮಗು ಇದೆ, ಅವ್ರಿಗೆ ಕಷ್ಟ ಆಗುತ್ತೆ ಎದ್ದು ಎಲ್ಲ ಮಾಡೋದಕ್ಕೆ, ಮಗು ಕೈ ಬಿಡಲ್ಲ, ನಾವೇ ಮಾಡ್ಕೊಳ್ಳೋಣ ಅಂತ ಹೇಳಿ ಮೇಡಮ್ ಮಾಡ್ತಿದ್ದಾರೆ. ಸೊ ಮಾಡೋದೆಲ್ಲ ಓಕೆ, ಎರಡೂವರೆಗೆ ಎದ್ದಿದೆಯಲ್ಲ, ಬೇಜಾರಾಗ್ತಿಲ್ವಾ?
ಬೇಜಾರು ಏನಕ್ಕೆ? ಎಲ್ಲ ಖುಷಿ, ಎಲ್ಲ ಒಟ್ಟಿಗೆ ಕುತ್ಕೊಂಡು ತಿನ್ನೋದು ಖುಷಿ ಅಲ್ವಾ? ಮಾಡೋದಕ್ಕೇನು ಬೇಜಾರು ಮಾಡ್ಕೊಳ್ಳಲ್ಲ.
ಈ ಅಮ್ಮಂಗೆ ಯಾರಾದರೂ ಜನಗಳ ಮನೆಗೆ ಬಂದರೆ, ಆಮೇಲೆ ದೊಡ್ಡ ಅಡುಗೆಗಳು ಮಾಡಬೇಕಾದ್ರೆ ಅದು ಎಷ್ಟಿರುತ್ತೋ ಸಂಭ್ರಮ, ಒಂದು ಚೂರು ಬೇಜಾರಾಗಲ್ಲ. ಎಲ್ಲ ಮಾಡಿ ಮಲ್ಕೊಳ್ಳೋ ಟೈಮಿಗೆ ಅದು ನೋವ್ತಿದೆ ಇದು ನೋವ್ತಿದೆ ಅಂತ ಕತೆಗಳಲ್ಲ.
ಮಾಡ್ತೀನಿ, ಒಡ್ಡಾಡ್ಕೊಂಡು ಮಾಡೋದೆಲ್ಲ ಎಷ್ಟು ಬೇಕಾದ್ರೂ ಮಾಡ್ತೀನಿ.
ಹಾಂ,
ಕೂತ್ಕೊಂಡು ಎದ್ದೇಳೋಕ್ಕಾಗಲ್ಲ, ಕೂತು ಎದ್ದು ಮಾಡೋಕ್ಕಾಗಲ್ಲ.
ವಯಸ್ಸಾಯ್ತಲ್ಲ ಪರೋ.
ಮಂಡಿ ನೋವು, ಮಂಡಿ ನೋವು.
ಇಲ್ಲಿ ಇಡ್ಲಿ ಬ್ಯಾಟರ್ ರೆಡಿ ಇದೆ. ಸೊ ಇಡ್ಲಿ ಪ್ಲೇಟ್ಸು, ಇಲ್ಲಿ ಪುಳಿಯೋಗರೆ ಗೊಜ್ಜು ಆಲ್ರೆಡಿ ರೆಡಿ ಇದೆ. ಸೊ ಅನ್ನ ಮಾಡ್ಕೊಂಡ್ರೆ ಆಯಿತು. ಅಲ್ಲಿ ಒಂದು ಕಡೆ ಅನ್ನ ಬೇಯ್ತಿದೆ, ಮೇ ಬಿ ಮೂರು ರೌಂಡು ಬೇಯಿಸ್ಬೇಕಲ್ಲಮ್ಮ ಅನ್ನ,
ಎರಡು ಸಲ ಮಾಡಿದ್ರೆ ಸಾಕು.
ಎರಡು ಸರಿ ಸಾಕಾ? ಸೊ ಇಲ್ಲಿ ಚಟ್ನಿಗೆ ಕಡಲೆ ಬೀಜ ಹುರ್ಕೊಂತಿದ್ದಾರೆ. ಸ್ವಲ್ಪ ಚಿಕ್ಕ ಪುಟ್ಟ ಹೆಲ್ಪ್ ಮಾಡ್ತೀನಿ ಅಮ್ಮಂಗೆ ಇವಾಗ. ಸೊ ಬೇಗ ಬೇಗ ಎಲ್ಲ ಮಾಡಿಕೊಂಡು ಹೊರಟಾಗ ಮತ್ತೆ ಸಿಗೋಣ. ಬಾಯ್. ಫೈನಲಿ ಹೊರಟ್ವಿ. ಆಚೆ ಆಲ್ರೆಡಿ ಕಾರ್ ಬಂದಿದೆ. ಸೊ ಇದೊಂದು ಬ್ಯಾಗು ಮತ್ತು ಇದೊಂದು ಬ್ಯಾಗಲ್ಲಿ ಫುಡ್ಡು ರೆಡಿಯಾಗಿದೆ.
ಸ್ಪೂನ್ಗಳು ತಗೊಂಡೆ
ಸ್ಪೂನ್ ಸ್ಪೂನ್ ಏನಕ್ಕೆ ಅದು?
ಅನ್ನ ಹಾಕೊಳಕ್ಕೆ ಚಟ್ನಿ ಇಲ್ಲಿಟ್ಟಿದ್ದೆ ತಗೊಂಡೆ.
ಹಾಂ, ಇಲ್ಲಿ ಹಾಕ್ಕೊಂಡಿದ್ದೀನಿ, ಬಾ, ಹಾಕ್ಕೊಂಡಿದ್ದೀನಿ. ಸೊ ಹೊರಡ್ತಿದ್ದೀವಿ ಇವಾಗ, ಹತ್ತಿ ಹೊರಡಬೇಕು. ಆಲ್ಮೋಸ್ಟ್ ಇವಾಗ ಟೈಮು ಫೋರ್ ಟ್ವೆಂಟಿ ಆಗೋಯ್ತು, four twenty five. So late ಆಯಿತು ಸ್ವಲ್ಪ, ಹೇಗೆ ಇದ್ದು ಮಾಡ್ತೀವಿ ಅಂತಂದರೂ ಲೇಟ್ ಆಯಿತು. ಆ ಸಾಹೇಬ್ರು ಆಲ್ರೆಡಿ ಅಲ್ಲಿ ನಿಂತಿದ್ದಾರೆ, ನಾವು ಹೋಗ್ತೀವಿ ಅಂತ. ಬಟ್ ಅವನನ್ನು ಕರ್ಕೊಂಡು ಹೋಗ್ತಿಲ್ಲ, ಅಣ್ಣ ನೋಡ್ಕೊತಾನೆ ಇವತ್ತು ಅವನನ್ನು. ತುಂಬ ಲಾಂಗ್ ಜರ್ನಿ, ಒಂದೇ ದಿವಸ ಹೋಗಿ ಬರೋದಲ್ವ, ತುಂಬ ಹಿಂಸೆ ಆಗೋಗುತ್ತೆ ಅವನಿಗೆ. ಸೊ ಅವನನ್ನು ಬಿಟ್ಟು ಹೋಗ್ತೀವಿ, ಅಣ್ಣ ನೋಡ್ಕೊತಾನೆ.
ನಿದ್ದೆನೇ ಮಾಡಿಲ್ಲ ನಾವಿದ್ದಾಗ್ಲಿಂದ. ನಮ್ಮ ಹಿಂದೆ ಹಿಂಗೆ
ಹೊಟ್ಟೆ ನೋವಿದೆ ಅದು ಅದು ಅಷ್ಟೇ ಓಡಾಡುತ್ತೆ. ನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ, ಬಟ್ಟೆ ಹಾಕೋರೆ.
ದಾರಿ ಮಧ್ಯೆ ಅಮ್ಮ ಮಾಡಿ ತಿಂಡಿ ತಿಂದು ಎಲ್ಲರೂ ಜರ್ನಿನ ಕಂಟಿನ್ಯೂ ಮಾಡಿದ್ವಿ.
ಇಶಾನ್ ಹುಡುಕಿ, ಇಶಾನ್ ಇಶಾನ್ ಇಶಾ.
ಚಟ್ನಿ
ರೈಸ್ ರೈಸ್ ಪುಳಿಯೋಗರೆ.
ಸೊ ನಾವಿವಾಗ ಕುತ್ತಾರ್ನಲ್ಲಿದ್ದೀವಿ, ಕುತ್ತಾರು koragajja ಕ್ಷೇತ್ರದಲ್ಲಿ. ಸೊ ನಮ್ಮ ಜೊತೆಗೆ ಅಮ್ಮ. ಹಾಯ್ ಅಮ್ಮ.
ಹಾಯ್. ಬಿಸಿಲಿದೆ ತುಂಬಾ ನೋಡಿ, ಬಿಸಿಲಲ್ಲೂ ನಮಗೆ ಕಣ್ಬಿಡಿ ಕಣ್ಬಿಡಿ ಅಂತ ಹೇಳ್ತಿದ್ದಾರೆ.
ಹಾಯ್ ಹಾಯ್.
ಕಣ್ಬಿಡಕ್ ಆಯ್ತಾ?
ಟಿಫನ್ ಎಲ್ಲ ಮಧ್ಯದಾರಿಲೇ ಮುಗಿಸ್ಕೊಂಡ್ವಿ. ಟಿಫನ್ ಮುಗಿಸ್ಕೊಂಡು ಇವಾಗ ಮೇನ್ ಕುತ್ತಾರಿಗೆ ಬಂದಿದ್ದೀವಿ, ಮೇನ್ ಕೊರಗಜ್ಜನ ದೇವಸ್ಥಾನ. ಸೊ ತೋರಿಸ್ತೀನಿ ದೇವಸ್ಥಾನ ಹೇಗಿದೆ ಅಂತ. ಕನ್ಸ್ಟ್ರಕ್ಷನ್ ಆಗ್ತಿದೆ ಆ್ಯಕ್ಚುಲಿ. ಇವಾಗ ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಇದೆ, ಜನಗಳು ಕೂಡ ತುಂಬ ಜಾಸ್ತಿ ಆಗಿದ್ದಾರೆ. ಲಾಸ್ಟ್ ಟೈಮ್ ಬಂದಾಗ ನಾವು ತುಂಬ ಕಡಿಮೆ ಇದ್ರು ಜನ, ಬಟ್ ಕ್ಷೇತ್ರ ಪ್ರಸಿದ್ಧಿ ಆಗ್ತಾ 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 ತುಂಬ ಜನಗಳು ಜಾಸ್ತಿ ಆಗ್ತಿದ್ದಾರೆ. ಖುಷಿ ಆಗತ್ತೆ. ಸೊ ತೋರಿಸ್ತೀನಿ. ಇದು ಕುತ್ತಾರ್ನಲ್ಲಿ ಇರುವಂತಹ ಮೂಲ ಕೊರಗಜ್ಜನ ದೈವಸ್ಥಳ. ಈಗೀಗ ಭಕ್ತಾದಿಗಳು ಹೆಚ್ಚಾಗಿ ಕ್ಷೇತ್ರಕ್ಕೆ ಬರುತ್ತಿರೋದ್ರಿಂದ ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನ ಕಾಣ್ತಿರೋದು ನೀವೇ ನೋಡ್ತಿರಬಹುದು. ಯಾವುದೇ ಪವಾಡ ಇಲ್ಲದೆ ಕ್ಷೇತ್ರ ಇಷ್ಟು ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಬಂದ ಎಲ್ಲ ಭಕ್ತಾದಿಗಳ ಮಾತು ಒಂದೇ, ಇಲ್ಲಿಗೆ ಬಂದು ನಮ್ಮ ನೋವು ಕಷ್ಟ ಎಲ್ಲ ಅಜ್ಜ ಪರಿಹಾರ ಮಾಡಿದ್ರು ಅನ್ನೋದು. ಕೊರಗಜ್ಜನ ಬಳಿ ಹೋಗೋಕ್ಕೂ ಮುನ್ನ ಅಲ್ಲೇ ನೆಲೆಸಿರುವ ತಾಯಿ ರಕ್ತೇಶ್ವರಿಯ ದರ್ಶನ ಪಡೆದು ನಂತರ ಬೆರ್ಮೆರ್ ಏಳ್ವರ್ ಸಿರಿಗಳು ಕುಮಾರ ಹಾಗೂ ನಂದಿಕೋಣ ದೇವರ ದರ್ಶನ ಪಡೆದು ನಂತರ ಕೊರಗಜ್ಜನ ನೋಡ್ಲಿಕ್ಕೆ ಹೋಗ್ಬೇಕು. ನಿಮ್ಮಲ್ಲಿ ಏನಾದರೂ ಕೋರಿಕೆಗಳು ಇದ್ದಲ್ಲಿ ಅಜ್ಜನ ಮುಂದೆ ಎಣ್ಣೆ, ಬೀಡ ಮತ್ತೆ ಚಕ್ಲಿ ಇಟ್ಟು ಬೇಡಿಕೊಂಡ್ರೆ ಅನ್ಕೊಂಡಿದ್ದೆಲ್ಲ ಹಾಗೆ ಆಗುತ್ತೆ ಅನ್ನೋದು ನನ್ನಂಥ ಭಕ್ತಾದಿಗಳ ನಂಬಿಕೆ. ತುಂಬಾನೇ ಚೆನ್ನಾಗಿ ಅಜ್ಜನ ದರ್ಶನ ಆಯಿತು. ತುಂಬಾ ಜನ ಇದ್ರು ಕೂಡ ತುಂಬಾ ನೀಟಾಗಿ ದರ್ಶನ ಆಯಿತು. ತುಂಬಾ ಸಮಾಧಾನವಾಗಿ ಬೇಡ್ಕೊಂಡು ಅಜ್ಜನ್ಗೆ ಏನ್ ಅನ್ಕೊಂಡಿದ್ದೆ ಅದು ಪ್ರಾರ್ಥನೆನ ಮುಂದೆ ಇಟ್ಟು. ಇಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಿದೆ, ಮೇ ಬಿ ನಿಮ್ಗೆ ನಾಯ್ಸ್ ಪ್ರಾಬ್ಲಮ್ ಇರ್ಬೋದು. ಇನ್ ಕೇಸ್ ಈ ವಾಯ್ಸ್ ಕೇಳಲಿಲ್ಲ ನನಗೆ ವಿಡಿಯೋ ಎಡಿಟಿಂಗ್ ಟೈಮ್ನಲ್ಲಿ ಅಂತ ಹೇಳಿದ್ರೆ ವಾಯ್ಸ್ ಓವರ್ ಕೊಡ್ತೀನಿ. ತುಂಬಾ ಚೆನ್ನಾಗಾಯ್ತು. ಅದ್ರಲ್ಲೊಬ್ರು ನಮ್ಮನ್ನ ನೋಡ್ಬಿಟ್ಟು ಮಾತಾಡ್ಸಿದ್ರು ಕೂಡ ನಮ್ಗೆ ತುಂಬಾ ಖುಷಿ ಆಯ್ತು, ನಿಮ್ಗೆ ಯೂಟ್ಯೂಬ್ ನೋಡೇನೆ ಬಂದ್ವಿ ಅಂತ. ನಾವಿನ್ನು ಇವಾಗ ವಿಡಿಯೋಸ್ಗಳನ್ನ ಮಾಡೋದಕ್ಕೆ ಶುರು ಮಾಡ್ತಿರೋದು, ಬಟ್ ಅಜ್ಜನಿಂದ ನಮಗೆ ರೆಕಗ್ನೈಸೇಷನ್ ಸಿಗ್ತಿದೆ ಅಂತ ಅಂದಾಗ ತುಂಬಾ ಖುಷಿ ಆಗುತ್ತೆ. ಪಲ್ಲವಿ ಶಂಕರ್ ಮೂರ್ತಿ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಅಜ್ಜನ ಬಗ್ಗೆ ಹೇಳಿ ಒಂದಷ್ಟು ವಿಡಿಯೋ ಮಾಡಿದ್ವಿ. ಸೊ ಆ ವಿಡಿಯೋ ನೋಡಿ ಪಾಪ ಬಂದಿದ್ರಂತೆ. ಸೊ ತುಂಬಾ ಖುಷಿ ಆಯ್ತು, ಅವ್ರು ಮಾತಾಡ್ಸಿದ್ರು, ನಾನು ನಿಮ್ಮನ್ನ ನೋಡಿದ್ದೀನಿ ನಿಮ್ಮಿಬ್ರು ಅಂತ ಹೇಳಿ, ನಾನು ನಿಮ್ಮ ವಿಡಿಯೋ ನೋಡೇ ಬಂದಿದ್ದು ಅಂತ. ಅದಕ್ಕಿಂತ ಇನ್ನೇನು ಬೇಕು, ತುಂಬ ಖುಷಿ ಆಗುತ್ತೆ. ತುಂಬ ಅಂದರೆ ಇದು ಅನ್ಪ್ಲ್ಯಾಂಡ್ ಆ್ಯಕ್ಚುಲಿ. ಜಾನು ಅವರಕ್ಕ ಲಂಡನ್ ಹೊರಟೋಗ್ತಾರೆ ಅಕ್ಟೋಬರ್ನಲ್ಲಿ. ಸೊ ಅವ್ರು ಹೋಗೋಕ್ಕೂ ಮುಂಚೆ ಕುತ್ತಾರ್ಗೆ ಹೋಗಬೇಕು, ಹರಕೆ ಇತ್ತು ಅಂತ ಎಲ್ಲ ಹೇಳಿದರು. ಸೊ ಅವ್ರು ಹೋಗೋಕ್ಕೂ ಮುಂಚೆ ಕರ್ಕೊಂಬರೋಣ ಅಂತ ಹೇಳಿ ಹೊರಟಿದ್ವಿ ಎಲ್ಲರೂ. ಸೊ ನಾವೇ ಡ್ರೈವ್ ಮಾಡ್ಕೊಂಬಂದ್ರೆ ಕಷ್ಟ ಆಗುತ್ತೆ, ಸೇಮ್ ಡೇ ಬಂದು ಹೋಗೋದು ಅಂತ ಹೇಳಿ ಕ್ಯಾಬ್ನ ಬುಕ್ ಮಾಡಿಕೊಂಡು ಬಂದ್ವಿ. ಟ್ರಾವೆಲಿಂಗು ಅಷ್ಟೇ, ತುಂಬ ಏನು ಆಯಾಸ ಅನ್ನಿಸ್ಲಿಲ್ಲ, ತುಂಬ ಆರಾಮಾಗಿ ಬಂದ್ವಿ. ಆರಾಮಾಗಿ ಎಲ್ಲ ದೇವ್ರ ದರ್ಶನನೂ ತುಂಬ ಚೆನ್ನಾಗಾಯಿತು. ಅಜ್ಜನ ನೋಡಿದ್ದು ಎಲ್ಲ ಒಂಥರ ಸಮಾಧಾನ ಆಯಿತು. ಮತ್ತು ಕ್ಷೇತ್ರ ದಿನದಿಂದ ದಿನಕ್ಕೆ ಆಗ್ತಿರೋ ಡೆವಲಪ್ಮೆಂಟ್ನ ನೋಡಿ, ಆಮೇಲೆ ಭಕ್ತಾದಿಗಳು ಬರ್ತಿರೋದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿರೋದನ್ನ ನೋಡಿ ತುಂಬಾ ಖುಷಿ ಆಗ್ತಿದೆ. ಅಂದರೆ ಯಾವ ಒಂದು ಕ್ಷೇತ್ರವೂ ಕೂಡ ಅಂದರೆ ಅದು ಪವರ್ ಇಲ್ಲದೆ ಕೂಡ ಪವರ್ ಇಲ್ಲದೆ ಯಾವ ಒಂದು ಕ್ಷೇತ್ರನೂ ಕೂಡ ಬೆಳೆಯಲ್ಲ. ಅಲ್ಲಿ ಏನಾದರೂ ಒಂದು ಪಾಸಿಟಿವ್ ಎನರ್ಜಿ ಇದ್ದರೆ ಮಾತ್ರ ಅಲ್ಲಿಗೆ ಜನನ ಆಕರ್ಷಣೆ ಹೊಂದೋದು. ಸೊ ಸಾಕಷ್ಟು ಜನ ನೆಗೆಟಿವ್ ಕಮೆಂಟ್ಸ್ಗಳನ್ನೂ ಹಾಕ್ತೀರಾ, ನಿಮ್ಮ ಮನೆ ದೇವ್ರುಗಳನ್ನ ನಂಬಿ, ನೀವು ಆ ದೇವ್ರನ್ನ ನಂಬಿ, ಇದನ್ನ ಯಾಕೆ ನಂಬ್ತೀರಾ, ಅಥವಾ ದೇವ್ರನ್ನೇ ನಂಬೇಡಿ, ದೈವವನ್ನೇ ನಂಬೇಡಿ ಅಂತ. ಅವ್ರವ್ರ ನಂಬಿಕೆ ಅವ್ರವ್ರಿಗೆ ಬಿಟ್ಟಿದ್ದು. ಯಾವಾಗ ನಂಬಿಕೆ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ ಅಂತ ಹೇಳಿದ್ರೆ, ನಾವು ಒಂದು ಕ್ಷೇತ್ರಕ್ಕೆ ಬಂದು ಬೇಡ್ಕೊಂಡಿದ್ದು ಸತ್ಯ ಆದಾಗ ಆ ನಂಬಿಕೆಗಳು ಸ್ಟ್ರಾಂಗ್ ಆಗಿ ಆಗ್ತಾ ಹೋಗುತ್ತೆ. ನನಗೆ ಅದು koragajjaನಲ್ಲಿ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಅಂದರೆ ನಾನು koragajjaನ ಹತ್ರ ಬಂದು ನಾನು ಏನೇನೆಲ್ಲ ಕೇಳಿದ್ದೀನಿ, ಅದೆಲ್ಲವೂ ಕೂಡ ಮಿರಾಕಲ್ ರೀತಿಯಲ್ಲಿ ನನ್ನ ಜೀವನದಲ್ಲಿ ಬದಲಾವಣೆ ಆಗಿದೆ. ಸೊ ಆ ಬದಲಾವಣೆಯನ್ನು ನಂಬಿ ನಾನು ಇನ್ನಷ್ಟು ನಂಬಿಕೆ ಇಟ್ಟು ಅಜ್ಜನ ಹತ್ರ ಬರ್ತಿದ್ದೀನಿ. ತುಂಬ ನಂಬ್ತೀನಿ. ಮನೆ ದೇವ್ರನ್ನೂ ಕೂಡ ನಾನು ಅಷ್ಟೇ ಪೂಜೆ ಮಾಡ್ತೀನಿ, ನಾನು ಎಲ್ಲ ದೇವ್ರನ್ನೂ ಕೂಡ ಪೂಜೆ ಮಾಡ್ತೀನಿ. ಅಜ್ಜ ಈಗ ನನ್ನ ಬದುಕಿನಲ್ಲಿ ತುಂಬ ಸ್ಪೆಷಲ್ಲು, ತುಂಬ ಸ್ಪೆಷಲ್ ಅಂದರೆ ತುಂಬ ಸ್ಪೆಷಲ್ಲು. ನಾನೆಲ್ಲೋ ಆ ಅಜ್ಜ ಅಂತಂದರೆ ಅವ್ರು ಯಾರೋ ನಮ್ಮ ಅಜ್ಜನೇ ಇರ್ಬೋದು ಅನ್ನೋ ರೀತಿ ಒಂದು ಭಾವನೆ. ಸೊ ತುಂಬ ಖುಷಿ ಆಗ್ತಿದೆ ಎಲ್ಲರ ಜೊತೆಗೂ ಬಂದಿದ್ದು. ಸೊ ಇಲ್ಲೇ ಒಂದು ಜಾಗ ಸಿಕ್ತು, ತುಂಬ ಆರಾಮಾಗಿ ಕೂತ್ಕೊಂಡು ಇದ್ರ ಬಗ್ಗೆ ಹೇಳಬೇಕು ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೀನಿ. ತುಂಬ ಅಂದರೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಈಗ ಆಲ್ಮೋಸ್ಟು ಟೈಮ್ ಬಂದು ಟ್ವೆಲ್ ಫಾರ್ಟಿ ಆಗಿದೆ. ಆದರೆ hebriಗೆ ಹೋಗ್ತೀವಿ. hebriಗೆ ಹೋಗಿ hebriನಲ್ಲಿ ದರ್ಶನ ಮಾಡ್ಕೊಂಡು ಹೊರಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಸೀದಾ ಬೆಂಗಳೂರು ಹೋಗ್ತೀವಿ. ಯಾಕೆಂದರೆ ಜರ್ನಿ ತುಂಬ ಜರ್ನಿ ಆಗೋದ್ರೂ ಆಯಾಸ ಆಗೋಗುತ್ತೆ. ನೋಡ್ತೀವಿ ಟ್ರಾವೆಲಿಂಗ್ ಟೈಮ್ ಇಲ್ಲಿಂದ hebriಗೆ ಎಷ್ಟಿದೆ ಅಂತ ಹೇಳಿ. ಆಗುತ್ತೆ ಅಂತ ಹೇಳಿದ್ರೆ hebriಗೆ ಕಂಟಿನ್ಯೂ ಮಾಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಇಲ್ಲೇ ಅಜ್ಜನ ನೆನೆಸ್ಕೊಂಡು, ಎಲ್ಲ ಅಜ್ಜನೂ ಒಂದೇ, ಬಟ್ hebriಗೆ ಹೋದರೆ ಅದಿನ್ನು ಅದಿನ್ನೂ ಒಂಥರ ಪಾಸಿಟಿವ್ ವೈಬು, ನಮಗೆ ತುಂಬ ಖುಷಿ ಕೊಡೋವಂಥ ಜಾಗ. ಸೊ ಈ ಜಾಗ ಅಂತೂ ನಮ್ಮಮ್ಮ ಹೇಳ್ತಾಯಿದ್ರು, ಫಸ್ಟ್ ಟೈಮ್ ಅಮ್ಮ ಬಂದಿದ್ದು, ನನಗೆ ನಮ್ಮ ಊರಿನ ಮನೆಗಳು ನೆನಪಾಗ್ತಿದೆ, ಗುಡಿಸ್ಲು ಮನೆಗಳು, ನಾವು ಗುಡಿಸ್ಲು ಮನೆಯಲ್ಲೇ ಇದ್ದಿದ್ದು, ಸೊ ಆ ಗುಡಿಸ್ಲು ಮನೆಗಳು ನೆನಪಾಗ್ತಿದೆ ಅಂತ. ತುಂಬ ಒಂಥರ ಹೋಮ್ಲಿ ಫೀಲ್ ಆಗುತ್ತೆ. ನಮ್ಮದೇ ಮನೆ, ನಮ್ಮ ಮನೆಗೆ ಬಂದಿದ್ದೀವಿ, ನಮ್ಮ ತವ್ರ ಮನೆಗೆ ಬಂದಿದ್ದೀವಿ ಅನ್ನೋ ಥರದ ಫೀಲು. ತುಂಬ ಒಂಥರ ಮನಸ್ಸಿಗೆ ಸಮಾಧಾನ, ನೆಮ್ಮದಿ, ಇನ್ನೇನೋ ಹೊಸ ಚೈತನ್ಯ ಜೀವನಕ್ಕೆ ಅಂತ ಅನಿಸುತ್ತೆ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ಮುಖಾಂತರ ಅಜ್ಜನ ದರ್ಶನ ಪಡೆದ್ರಿ ಅವರೆಲ್ರಿಗೂ ಕೂಡ ಒಳ್ಳೇದಾಗಲಿ, ಅಜ್ಜ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.
ಹೋಗೋದಾ ಬೇಡವಾ ಅಂತ ಹೊರಟೋರನ್ನ koragajja ಸೀದಾ hebriಯ mullugudde ಕ್ಷೇತ್ರಕ್ಕೆ ಕರೆಸ್ಕೊಂಡ್ರು. ಹಸ್ವಿಂದ ಮೂರುವರೆ ಸಮಯಕ್ಕೆ ಕ್ಷೇತ್ರಕ್ಕೆ ಹೋದ್ರೂ ಕಣ್ತುಂಬ ಅಜ್ಜನ ದರ್ಶನ, ಹಾಗೆ ಹೊಟ್ಟೆ ತುಂಬ ಪ್ರಸಾದವೂ ಸಿಕ್ತು. ಹೀಗೆ ಅನಿರೀಕ್ಷಿತವಾಗಿ ಎರಡು ಕ್ಷೇತ್ರಗಳನ್ನ ಒಟ್ಟಿಗೆ ನೋಡೋ ಭಾಗ್ಯ ನಮ್ಮೆಲ್ರಿಗೂ ಸಿಕ್ತು. ಮತ್ತೆ ರಾತ್ರಿ ದಾರಿ ಮಧ್ಯೆ ಒಂದು ಪುಟ್ಟ ಊರಲ್ಲಿ ನಿಲ್ಲಿಸಿ ಬೆಳಗ್ಗೆ ಅಮ್ಮ ಮಾಡಿದ ಪುಳಿಯೋಗರೆ ಮೊಸರನ್ನ ತಿಂದು ಸೀದಾ ಬೆಂಗಳೂರು ಬಂದು ತಲುಪಿದ್ವಿ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ.